ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಅಸೋನಿ ನ ದಿಸೆ ಲೌಕಿಕ ವ್ಯವಹರಿ ಐಸಾತು ಅಂತರಿ ಲಪವಿ ಮಜ ಪರಿ ತುಜೆ ಪಾಯಿ ಮಾಜೆ ಅನುಸಂಧಾನ ವರಿ ಪ್ರೇಮಾಜೀವನ ದೇಯಿ ದೇವ ಅಂಥೇಳಿ ಸಂತ ನಾಮದೇವ ಮಹಾರಾಜರು ಬಹಳ ಸುಂದರವಾದಂಥ ಒಂದು ಅಭಂಗವನ್ನು ರಚಿಸ್ತಾರೆ. ಅ ಅಂದ್ರೆ ಇಲ್ಲದ್ದು, ಭಂಗ ಅಂದ್ರೆ ಒಡಿಲಾರ್ದಂತ, ಎರಡಿರಲಾರ್ದ, ಅಖಂಡವಾಗಿದ್ದಿದ್ದ ಅಭಂಗ. ಸಂತರು ಅದನ್ನು ಅಭಂಗ ಅಂತ ಕರೆದರು, ಶರಣರು ಅದನ್ನು ವಚನ ಅಂತ ಕರೆದರು. ಈ ಅಭಂಗದೊಳಗೆ ನಾಮದೇವ ಮಹಾರಾಜರು ಏನು ಹೇಳ್ತಾರಂದ್ರೆ, ಅಸೋನಿ ನ ದಿಸೆ ಲೌಕಿಕ ವ್ಯವಹಾರಿ ಅಂತ ಹೇಳ್ತಾರ. ಈ ಒಂದು ಸಂಸಾರದೊಳಗೆ ನಾವೇನದೇವಲ್ಲ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ಆಸ್ತಿ ಅಂತಸ್ತು, ಗಾಡಿ ವ್ಯವಹಾರ, ಇದರೊಳಗೆ ನಾ ಇದ್ದು ಇಲ್ಲದಂಗೆ ಆಗಬೇಕು. ಮ್ಯಾಲ ಎಲ್ಲ ವ್ಯವಹಾರ ಮಾಡ್ತಿರ್ಬೇಕು, ಆದ್ರೆ ಅಂತರಂಗದೊಳಗೆ ಮಾತ್ರ ನಿನ್ನ ಚರಣದ ಅನುಸಂಧಾನ ಅಂದ್ರೆ ಯಾವಾಗಲೂ ಸಹಿತ ನಿನ್ನ ಧ್ಯಾನನ ನಡೆದಿರಬೇಕು. ಅಂತಹ ಒಂದು ಅವಸ್ಥೆಯನ್ನು ನನಗೆ ಕರುಣಿಸುವಂತ. ಕೆಸರಿನೊಳಗೆ ಕಮಲ ಹುಟ್ಟಿರ್ತೈತಿ, ಅಲ್ಲೇ ಬೆಳೆದಿರ್ತೈತಿ, ಅಲ್ಲೇ ಜೀವಿಸ್ತಿರ್ತೈತಿ. ಆದ್ರೆ ಕೆಸರನ್ನು ತನ್ನ ಮೈಗೆ ಒಂದಿಷ್ಟು ಅಂಟಿಸ್ಕೊಂಡಿಲ್ಲ. ಆ ಕೆಸರಿಗೆ ಒಂದು ಕಳೆ ಬಂತು, ಎದರಿಂದ ಅಂದ್ರೆ ಆ ಕಮಲದಿಂದ. ಹಂಗೆ ಸಂಸಾರದೊಳಗೆ ಹುಟ್ಟಿ ಸಂಸಾರದೊಳಗೆ ಬೆಳೆದು ಸಂಸಾರದೊಳಗನ ಜೀವನ ನಡೆಸಿದರೂ ಸಹಿತ ಸಂಸಾರಕ್ಕೆ ಅಂಟಿಕೊಂಡಿರಬಾರ್ದು. ನಮ್ಮಿಂದ ಆ ಸಂಸಾರಕ್ಕೆ ಒಂದು ಕಳೆ ಬಂದಿರಬೇಕು, ಹಂಗೆ ನಡಿಬೇಕು ನೋಡ್ರಿ. ತಾಯಿಗೆ ತಕ್ಕ ಮಗನಾಗಬೇಕು, ಹೆಂಡತಿಗೆ ತಕ್ಕ ಗಂಡನಾಗಬೇಕು, ಮಕ್ಕಳಿಗೆ ತಕ್ಕ ತಂದೆ ಆಗಬೇಕು, ಸಹೋದರಿಗೆ ತಕ್ಕ ಸಹೋದರನಾಗಬೇಕು.
ಎಲ್ಲ ವ್ಯವಹಾರ ನಡೆಸ್ತಿರ್ಬೇಕು, ಇದ್ದು ಇಲ್ಲದಂಗಿರಬೇಕು. ಭಾಳ ಬಂತು ಅಂಥೇಳಿ ಅಹಂಕಾರ ಪಟ್ಕೋಬಾರ್ದು, ಹೋತು ಅಂತ ಹೇಳಿಕಾರ ದುಃಖನೂ ಮಾಡ್ಕೊಳ್ಬಾರ್ದು. ಏನೈತೋ ಅದು ನಿನ್ನ ಕೃಪಾ, ನಿನ್ನ ಕೃಪಾ ಬಿಟ್ಟರೆ ಮತ್ತೊಂದೇನೂ ಇಲ್ಲ ಅಂಥೇಳಿ ವಿಶೇಷವಾಗಿ ನಮ್ಮ ಜೀವನವನ್ನು ಸಾಗಿಸಬೇಕು. ಈ ವಿಚಾರವನ್ನು ಸಂತ ನಾಮದೇವ ಮಹಾರಾಜರು ಬಹಳ ಸುಂದರವಾಗಿ ಹೇಳಿದರು. ಹನ್ನೆರಡು ನೂರ ಎಪ್ಪತ್ತನೇ ಇಸ್ವಿಯೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರು Panduranga ನ ಮೇಲೆ ವಿಶೇಷವಾದಂಥ ಭಕ್ತಿ. ನೋಡ್ರಿ, ಈ ಒಂದು ಪಂಢರಾಪುರದ ಸಂಪ್ರದಾಯ ಐತಲ್ಲ, ವಾರ್ಕರಿ ಸಂಪ್ರದಾಯ, ಇಲ್ಲಿ ಆದಂತಹ ಸಂತರನ್ನು ಮಹಾತ್ಮರನ್ನು ಸ್ವಲ್ಪ ಚಿಂತನೆ ಮಾಡ್ಕೋತ ಹೋದ್ರೆ ಮನಸ್ಸು ರೋಮಾಂಚನ, ಭಕ್ತಿಭಾವ ಉಕ್ಕಿ ಹರಿತೈತಿ. ಇಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದ್ರೆ, ದೊಡ್ಡವರು ಸಣ್ಣವರು ಅಂತ ಇರುವುದಿಲ್ಲ. ಸಂತರು ಯಾರಿಗೆ ಭೇಟಿ ಆದರೂ ಸಹಿತ ಅವರಿಗೆ ಮೊದಲ ತಲೆಬಾಗಿ ನಮಸ್ಕಾರ ಮಾಡಿಬಿಡ್ತಾರೆ. ಅವರು ಅವ್ರಿಗೆ ನಮಸ್ಕಾರ ಮಾಡ್ತಾರೆ, ಇವರು ಇವ್ರಿಗೆ ನಮಸ್ಕಾರ ಮಾಡ್ತಾರೆ. ಯಾರು ದೊಡ್ಡವರಿಲ್ಲ, ಯಾರು ಸಣ್ಣವರಿಲ್ಲ. ಯಾವಾಗಲೂ ಸಹಿತ ವಿಠ್ಠಲ ನಾಮಸ್ಮರಣೆ, Panduranga Panduranga ವಿಠ್ಠಲ ವಿಠ್ಠಲ ಅನ್ನುವಂಥ ಒಂದು ಭಾವ ತುಂಬಿಬಿಟ್ಟಿರ್ತೈತಿ. ಈ ಒಂದು ಪಂಢರಾಪುರದ Panduranga ನ ಅನೇಕ ಸಂತರಲ್ಲಿ ನಾಮದೇವ ಮಹಾರಾಜರನ್ನು ಸಹಿತ ಅತ್ಯಂತ ಅಗ್ರಗಣ್ಯರು ನೋಡ್ರಿ. ನಾಮದೇವ ಮಹಾರಾಜರು ಅವರ ಸಂಬಂಧಿಕರನ್ನ ಅವರು ಒಬ್ಬ ಸಂತರು. ಸಣ್ಣವರಿದ್ದಾಗಿಂದನೂ ಅವರು ಮಾಡುವಂಥ ವಿಠ್ಠಲ ನಾಮಸ್ಮರಣೆಯನ್ನು, ಅವರು ಮಾಡುತ್ತಿರುವಂಥ ಧರ್ಮದ ಕಾರ್ಯಗಳನ್ನು ನೋಡಿ ಈ ನಾಮದೇವರಿಗೆ ಅಧ್ಯಾತ್ಮದೊಳಗೆ ಅಭಿರುಚಿ. ಇವರು ಆಟ ಆಡ್ತಿದ್ರು, ಹೆಂಗೆ ಆಟ ಆಡ್ತಿದ್ರಪ್ಪ ಅಂದ್ರೆ, ಚಿನ್ನಿ ದಾಂಡು ಆಗಲಿ, ಲಗೋರಿ ಆಗಲಿ, ಯಾವುದೋ ಆಟಿಕೆ ಸಾಮಾನು ತೊಗೊಂಡು ಆಡ್ತಿರ್ಕಿಲ್ಲ. ದೇವರ ಒಂದು ಮೂರ್ತಿಯನ್ನು ತೊಗೊಂಡು ಆಟ ಆಡ್ತಿದ್ರು ಅವ್ರು ಯಾವಾಗಲೂ ಸಹಿತ. ಆ ದೇವರ ಒಂದು ಚಿಂತನೆ ಒಳಗಿನ ಸಣ್ಣವರಿದ್ದಾಗಿಂದನೂ ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ಕಾಣಂತ ಹೇಳಿದ್ರಲ್ಲ, ಹಂಗೆ.
ಅವರ ಗುರುಗಳು ಬಹಳ ಸುಂದರವಾಗಿ ವಿಠ್ಠಲನನ್ನು ಪೂಜೆ ಮಾಡ್ತಿದ್ರು. ಒಂದು ದಿವಸ ನನಗೂ ವಿಶೇಷವಾದಂತಹ ಸೇವೆಯನ್ನು ಅನುಗ್ರಹಿಸಬೇಕು, ನಿಮ್ಮ ಸೇವೆಯನ್ನು ನಾ ಮಾಡಬೇಕು ಅಂತ ನಾಮದೇವ ಗುರುಗಳಿಗೆ ಹೇಳಿದರು. ಆವಾಗ ಗುರುಗಳಂದರು, ನಾಳೆ ನಾ ಊರಿಗೆ ಹೊಂಟೇನಿ, ಮೂರು ದಿವಸ ನಾ ಬರೋದಿಲ್ಲ, ನಾನು ಪ್ರತಿನಿತ್ಯವೂ ಸಹಿತ ವಿಠ್ಠಲನಿಗೆ Panduranga ನಿಗೆ ಹಾಲನ್ನು ಕುದಿಸಿ ಸಕ್ಕರೆ ಏಲಕ್ಕಿ ಹಾಕಿ ಅವನಿಗೆ ನೈವೇದ್ಯ ಮಾಡ್ತೀನಿ. ನಾ ಬರುವವರೆಗೂ ಸಹಿತ ಆ ಹದವಾದಂತಹ ಹಾಲನ್ನು ತಯಾರಿಸಿ ವಿಠ್ಠಲನಿಗೆ ನೀ ನೈವೇದ್ಯ ಮಾಡಬೇಕು ಅಂತ ಆ ಬಾಲಕ ನಾಮದೇವರಿಗೆ ಹೇಳಿ ಹೋಗ್ತಾರೆ. ನಾಮದೇವರು ಅವರು ಹೋದ ನಂತರ ಅತ್ಯಂತ ಭಕ್ತಿಯಿಂದ ಆ ಹಾಲನ್ನು ಕುದಿಸಿ ಸಕ್ಕರೆ ಏಲಕ್ಕಿ ಹಾಕಿ ಬಹಳ ಹದವಾಗಿ ಮಾಡಿಕೊಂಡು Panduranga ನ ಮುಂದೆ ಒಯ್ದು ಅದನ್ನು ಇಡ್ತಾರೆ. Panduranga, ಇದನ್ನು ಸ್ವೀಕಾರ ಮಾಡಂತ ಹೇಳ್ಕಾರ. Panduranga ಸ್ವೀಕಾರ ಮಾಡೋದಿಲ್ಲ. ಒಂದು ದಿವಸ ಹಂಗೆ ಕುಂದಿರ್ತಾರೋ, ಮರನೇ ದಿವಸ ಹಂಗೆ ಕುಂಡಿರ್ತಾರೋ, Panduranga ಸ್ವೀಕಾರ ಮಾಡಲೇ ಇಲ್ಲ. ಮೂರನೇ ದಿನ ಮತ್ತೆ ಹಾಲು ತಯಾರು ಮಾಡ್ಕೊಂಡು ಬಂದು Panduranga ನ ಮುಂದಿಟ್ಟ, ಯಪ್ಪ, ಇವತ್ತು ನಮ್ಮ ಗುರುಗಳು ಬರ್ತಾರೋ, ನೀ ಈ ಒಂದು ಹಾಲನ್ನು ಸ್ವೀಕಾರ ಮಾಡಲಿಲ್ಲ ಅಂದ್ರೆ ನಾನು ಅನ್ನ ಆಹಾರಾದಿಗಳನ್ನು ಸ್ವೀಕಾರ ಮಾಡೋದಿಲ್ಲ ಅನ್ನಿದ್ದು, ಮತ್ತು ಅಷ್ಟಕ್ಕೆ ಬಿಡೋದಿಲ್ಲ, ನಾನು ನನ್ನ ಪ್ರಾಣ ತ್ಯಾಗ ಮಾಡ್ತೀನಿ ಅಂಥೇಳಿ ಹಠ ಹೊತ್ಕೊಂಡು ನಿಂದಿರ್ತಾರೆ. ಆವಾಗ ಸ್ವತಃ Panduranga ನ ಆ ನಾಮದೇವರು ಇಟ್ಟಂಥ ಒಂದು ಹಾಲನ್ನು ಕುಡಿತಾನೆ. Panduranga ಹಾಲು ಕುಡಿಯೋದನ್ನು ನೋಡಿ ಬಹಳ ಸಂತೋಷಪಟ್ಟ. ಒಂದು ಸಲಿಗೆಯಿಂದ ನಾಮದೇವ ಮಹಾರಾಜರು ಏನಂತಾರಂದ್ರೆ, ನೀನ ಒಬ್ಬ ಕುಡಿದು ಖಾಲಿ ಮಾಡಬೇಡ, ಸ್ವಲ್ಪ ಅದರೊಳಗೆ ಬಿಡು, ನಾನು ಸ್ವಲ್ಪ ಪ್ರಸಾದ ಅಂತ ಸ್ವೀಕಾರ ಮಾಡ್ತೀನಿ. ನಮ್ಮಪ್ಪವರು ಕುಡಿದು ಬಿಟ್ಟಿದ್ರೊಳಗೆ ನಾ ಪ್ರಸಾದ ತಗೊಳ್ಳೋದು ನನಗೆ ರೂಢಿ ಐತಿ ಅಂತ ನಾವಾಗ Panduranga ಸ್ವಲ್ಪ ಹಾಲು ಬಿಟ್ಟು ಕೊಟ್ಟಿದ್ದಂತ ನೋಡ್ರಿ. ಸಾಕ್ಷಾತ್ ಪರಮಾತ್ಮನ ಆ ಒಂದು ಹಾಲನ್ನು ಕುಡಿಬೇಕು ಅಂದ್ರೆ ಎಷ್ಟೊಂದು ಪವಿತ್ರವಾದಂಥ ಭಕ್ತಿ ಇರ್ಬೋದಂತ. ಗುರುಗಳು ಬಂದರು, ಗುರುಗಳಿಗೆ ಹೇಳ್ತಾನ ನಾಮದೇವ ಏನಂದ್ರೆ Panduranga ಹಾಲು ಕುಡ್ದ ಅಂಥೇಳಿ. ಆವಾಗ ಗುರುಗಳು ಹೇಳ್ತಾರು, ನಾಳೆ ಮತ್ತೆ ನಾನು ಮುಂದೆ ಕುಡಿಸ Panduranga ಗೆ ಹಾಲು ಅಂತಾರವ್ರು. ಆಯ್ತ್ರಿಪ್ಪ ಅಂದರು. ಮರನೇ ದಿನ ಮತ್ತೆ ಹಾಲು ತಯಾರು ಮಾಡ್ಕೊಂಡು Panduranga ನ ಮುಂದಿಟ್ಟರು. ಮತ್ತೆ ಕುಡಿವಲ್ಲ Panduranga, ಇನ್ನು ನಾ ಬದುಕೋದ ಇಲ್ಲ ಅಂತ ಹೇಳ್ಕಾರ ಮತ್ತೆ ತನ್ನ ಪ್ರಾಣ ತ್ಯಾಗಕ್ಕೆ ಸಿದ್ಧನಾದ ನಾಮದೇವ Panduranga ಗುರುಗಳ ಸಮಕ್ಷಮನ ಆ ಹಾಲನ್ನು ಕುಡಿದು ಸ್ವಲ್ಪ ಬಿಟ್ಟಿದ್ದ ಹಾಲನ್ನು ನಾಮದೇವನಿಗೆ ಕೊಟ್ಟ. ಗುರುಗಳ ಕಣ್ಣಾಗ ನೀರು ಹೊಂಟಿತು. ನನಗೆ ತಿಳುವಳಿಕೆ ಬಂದಾಗಿಂದ Panduranga ನ ಸೇವಾ ಸಾಧನೆ ಮಾಡ್ತಾ ಇದ್ದರೂ ಸಹಿತ ಈ ಭಾಗ್ಯ ನನಗೆ ಸಿಗಲಿಲ್ಲ, ಈ ನಾಮದೇವನ ಭಕ್ತಿ ಎಂಥದ್ದಿರ್ಬೋದು ಅಂತ ಹೇಳ್ಕರ ಸಂತೋಷಪಟ್ಟರು. ಅವತ್ತಿನಿಂದ ಪ್ರತಿನಿತ್ಯವೂ ಸಹಿತ Panduranga ನಿಗೆ ಪ್ರಸಾದವನ್ನು ಉಣಿಸೋದು, ಹಾಲು ಕುಡಿಸೋದು ಮಾಡ್ತಿದ್ರು ನಾಮದೇವ ಮಹಾರಾಜರಂತ ಹೇಳ್ಕಾರ ಅವರ ಒಂದು ಜೀವನ ಚರಿತ್ರದೊಳಗೆ ಸ್ಪಷ್ಟವಾಗಿ ಗೊತ್ತಾಗತೈತಿ. ನಾಮದೇವ ಮಹಾರಾಜರು ಏನು ಮಾಡಿದ್ರಂದ್ರೆ ಚರಾಚರಾತ್ಮಕ ಎಲ್ಲ ವಸ್ತುಗಳಲ್ಲಿಯೂ ಸಹಿತ Panduranga ನನ್ನು ಕಂಡರು. ಪಂಚಮಹಾಭೂತಗಳನ್ನು ಮೊದಲು ಮಾಡಿಕೊಂಡು ಕಣ್ಣಿಗೆ ಕಾಣಿಸುವಂಥ ಏನು ಜೀವ ಐತಿ, ಏನು ವಸ್ತುಗಳದಾವು, ಎಲ್ಲದರಲ್ಲಿಯೂ ಸಹಿತ Panduranga ನನ್ನು ಕಂಡಂತಹ ಪುಣ್ಯಾತ್ಮರು ಈ ನಾಮದೇವ ಮಹಾರಾಜರು. ನಾಮದೇವ ಮಹಾರಾಜರು ಯಾಕೆ ಈ ಭಾವ ಬಂತವರಲ್ಲಿ ಅಂತಂದ್ರೆ, Panduranga ನಿಗೆ ತುತ್ತು ಮಾಡಿ ಉಣಿಸ್ತಿದ್ರು, Panduranga ನಿಗೆ ಹಾಲು ಕುಡಿಸ್ತಿದ್ರು. ಒಂದು ಪ್ರಸಂಗ ಬಂತು ಏನಂದ್ರೆ, ಜ್ಞಾನೇಶ್ವರ ಮಹಾರಾಜರು ನಾಮದೇವ ಮಹಾರಾಜರು ಭಕ್ತ ಕುಂಬಾರನ ಮನೆಯೊಳಗೆ ಪ್ರಸಾದಕ್ಕೆ ಹೋಗುವಂಥ ಪ್ರಸಂಗ ಬಂತು. ಜ್ಞಾನೇಶ್ವರ ಮಹಾರಾಜರು ಒಂದು ಮಾತು ಕೇಳ್ತಾರ ಭಕ್ತ ಕುಂಬಾರನನ್ನು, ಏನಂದ್ರೆ, ಮಡಿಕೆ ಸರಿಯಾಗಿ ಸುಟ್ಟವೋ ಬೆಂದವೋ ಇಲ್ಲೋ ಅಂಥೇಳಿ ಹೆಂಗೆ ಗುರುತು ಹಿಡಿತೀನಿ ಅಂತ ಕೇಳಿದ್ರಂತ. ಆವಾಗ ಒಂದು ಕಟ್ಗಿ ಬಡಮಣಿ ತೋರಿಸಿ ಇದರಿಂದ ಬಡಿದು ನೋಡಿ ಗುರುತು ಹಿಡಿತೀನಿ ಅಂತ ಅಂದ ಭಕ್ತ ಕುಂಬಾರ, ಗೋರಾ ಕುಂಬಾರ. ಹಂಗಂದ್ರೆ ಈ ಶರೀರದ ಗಡಿಗೆ ಅಂದರೆ ಈ ತಲೆ, ಇವು ಬೆಂದವೋ ಇಲ್ಲೋ ನಿನಗೆ ಗೊತ್ತಾಕತೇನ ಅಂತ ಪ್ರಶ್ನೆ ಮಾಡಿದರು ಜ್ಞಾನೇಶ್ವರ ಮಹಾರಾಜರು. ಪ್ರಯತ್ನ ಮಾಡ್ತೇನೆಪ್ಪ ಅಂದರು. ಎಲ್ಲರ ತೆಲಿಗಿನೂ ಬಾರಿಸುವಂತ ಬಾರಿಸುವಂತ ಬಂದರು. ಇದು ಬೆಂದೈತಿ, ಇದು ಬೆಂದಿಲ್ಲ ಅನ್ಕೊಂತ ಹೊಂಟ್ರು. ಕಡಿಕ ನಾಮದೇವ ಮಹಾರಾಜರಂತೆ ಬಂದ. ಆವಾಗ ನಾಮದೇವ ಮಹಾರಾಜರು ಹೇಳ್ತಾರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಾಕ್ಷಾತ್ ಶ್ರೀಹರಿ ಶ್ರೀಮನ್ನಾರಾಯಣ Panduranga ನಿಗೆ ಊಟ ಮಾಡಿಸುವಂಥ ನನ್ನನ್ನು ಪರೀಕ್ಷೆ ಮಾಡ್ತೀನೋ ಅಂತಂದರು. ಯಪ್ಪ ನೀವು ಬ್ಯಾಡ ಅಂದ್ರೆ ಬಿಡ್ತೀನಿ ಅಂತಂದರು. ಆವಾಗ ಒಬ್ರಿಗೊಂದು ಒಬ್ರಿಗೊಂದು ಬ್ಯಾಡ ಅಂತ ಹೇಳ್ಕಾರ ನೋಡಂತಾರ, ಬಡದು ನೋಡ್ತಾರ, ಇನ್ನೂ ಬೆಂದಿಲ್ಲ ಅಂದ್ಬಿಡ್ತಾರೆ. ಆವಾಗ ನಾಮದೇವ ಮಹಾರಾಜರಿಗೆ ಚಿಂತೆ ಹತ್ತು, ಸಾಕ್ಷಾತ್ ಪರಮಾತ್ಮ ನನ್ನ ಕೈಯಿಂದ ಊಟ ಮಾಡ್ತಿದ್ರು ಸಹಿತ ನಾ ಇನ್ನೂ ಬೆಂದಿಲ್ಲ ಅಂತಂದಲ್ಲ ಅಂಥೇಳಿ ಆವಾಗ ನೇರವಾಗಿ ಮತ್ತು ಪಂಢರಪುರಕ್ಕೆ ಹೋಗಿ ಪಾಂಡುರಂಗನನ್ನು ಕೇಳ್ತಾರೆ, ಯಪ್ಪ ಹಿಂಗಂದ ಗೋರಾ ಕುಂಬಾರ ಅಂಥೇಳಿ. ಆವಾಗ Panduranga ಹೇಳ್ತಾನ, ಅವ ಮಾತನಾಡಿದ ಸತ್ಯ ಐತಿಪ್ಪ, ನೀನ ಗುರುವಾಗಿ ಅಡ್ಡಾಡಕತ್ತಿದಿ, ಇನ್ನೂ ನಿಜವಾಗಿ ನೀ ಯಾರನ್ನೂ ಗುರುವನ್ನಾಗಿ ಮಾಡಿಕೊಂಡಿಲ್ಲ, ಅದಕ್ಕಾಗಿ ಅಂಥ ಗುರುವನ್ನು ನೀ ಹುಡುಕಿ ಅವರಿಗೆ ಶರಣಾಗಬೇಕಂತ ಹೇಳಿದಾಗ ಗುರುಗಳನ್ನು ಹುಡುಕೊಂತ ಎಷ್ಟೋ ದಿವಸ ಅಡ್ಡಾಡಿ ಕಡಿಕ ಒಂದು ದೇವಾಲಯದೊಳಗೆ ಹೋಗ್ತಾರೆ. ಅಲ್ಲಿ ವಿಸೋಬಾ ಕೇಚರ್ ಅಂತ ಹೇಳ್ಕಾರ ಒಬ್ಬ ವಯೋವೃದ್ಧರು ಒಂದು ಲಿಂಗದ ಮೇಲೆ ತಲೆಯನ್ನು ಇನ್ನೊಂದು ಲಿಂಗದ ಮೇಲೆ ತಮ್ಮ ಕಾಲನ್ನಿಟ್ಟು ಮಲ್ಕೊಂಡಿರ್ತಾರೆ. ನಾಮದೇವರಿಗೆ ಬಹಳ ಸಿಟ್ಟು ಬರ್ತೈತಿ, ಪರಮಾತ್ಮನ ಮಾ ತಲೆ ಮೇಲೆ ಕಾಲಿಟ್ಟ ನೀವು ಅಂತೇಳಿ. ಆವಾಗ ವಿಸೋಬಾ ಕೇಚರ್ ಅವ್ರು ಹೇಳ್ತಾರೆ, ನೋಡಪ್ಪ ನನಗೆ ಕಾಲು ನುಯ್ಯಾತಿದ್ದು ಅಂತ ಎತ್ತರ ಮೇಲೆ ಇಟ್ಟಿದ್ದೆ, ಲಿಂಗ ಇಲ್ಲದ ಸ್ಥಳದೊಳಗೆ ನನ್ನ ಕಾಲ ನೀಡಪ್ಪ ಅಂತ ಹೇಳ್ತಾರೆ. ಆವಾಗ ಆ ಲಿಂಗದ ಮೇಲೆ ಇಟ್ಟಂಥ ಕಾಲನ್ನು ಎತ್ತಿ ನಾಮದೇವ ಮಹಾರಾಜರು ಎಲ್ಲಿಡ್ತಾರೋ ಅಲ್ಲೊಂದು ಕೆಳಗೆ ಲಿಂಗ ಆಗ್ತಿರ್ತೈತಿ. ಆವಾಗ ನಾಮದೇವ ಮಹಾರಾಜರಿಗೆ ಗೊತ್ತಾಕತಿ ಏನಂದ್ರೆ, Panduranga ಅಂತಂದ್ರೆ ಪಂಢರಪುರದೊಳಗದಾನ, Panduranga ಅಂತಂದ್ರೆ ಆ ಮೂರ್ತಿ ಒಳಗದಾನ ಅಂತ ನಾ ತಿಳ್ಕೊಂಡಿದ್ದೆ, Panduranga ಇರಲಾರ್ದ ಸ್ಥಳನ ಇಲ್ಲ ಅಂಥೇಳಿ ಗೊತ್ತಾಗಿ, ಯಪ್ಪ ಲಿಂಗ ಇಲ್ಲದ ಸ್ಥಳ ಅಂದ್ರೆ ನನ್ನ ಎದೆ ಆಗಿದೆ ಅಂತ ಹೇಳ್ಕಾರ ಎರಡೂ ಪಾದಗಳನ್ನು ತಮ್ಮ ಎದೆ ಮೇಲೆ ಇಟ್ಟುಕೊಂಡು ಕ್ಯಾರ ನಮ್ಮನ್ನು ಉದ್ಧಾರ ಮಾಡ್ಬೇಕಂಥೇಳಿ ಗುರುವಿಗೆ ಶರಣಾದರು ವಿಸೋಬಾ ಕೇಚರ್ ಅವರನ್ನು ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡ್ರು. ಆವಾಗಿಂದ ನಾಮದೇವ ಮಹಾರಾಜರಿಗೆ ಎಲ್ಲಿ ನೋಡಿದಲ್ಲಿ ಪಾಂಡುರಂಗನನ್ನು ಕಾಣುವಂಥ ಭಾವ ಮೂಡಿತು. ಒಂದು ಸಾರಿ ಏನಾಗಿತ್ತು ಅಂದ್ರೆ, ಪಂಢರಾಪುರದೊಳಗಿರುವಂತಹ ನಾಮದೇವ ಮಹಾರಾಜರ ಮನೆಗೆ ಬೆಂಕಿ ಹತ್ರಿ. ಬೆಂಕಿ ಹತ್ತಿದ ಕೂಡಲೇ ನಾಮದೇವ ಮಹಾರಾಜರಂತಿದ್ರು, ಓಹೋ ಹೋ ಹೋ, ಅಗ್ನಿ ಸ್ವರೂಪನಾದಂಥ ಆ Panduranga ನನ್ನ ಮನೆಯನ್ನು ಸ್ವೀಕಾರ ಮಾಡಕತ್ತಾನಂತ ತಿಳಿದ, ಯಪ್ಪ ಅಡಿಗೆ ಮನೆ ತಗೊಂಡು ಪಡಸಲಿನೂ ತಗೋ, ಆ ಕೋಲಿನೂ ತಗೋ, ಈ ಕಟ್ಟಿನೂ ತಗೋ, ಏನೂ ಬಿಡಬೇಡ, ಎಲ್ಲ ನುಂಗಿ ಬಿಡಂತಿದ್ರಂತ. ಊರಾಗಿನ ಮಂದಿ ಎಲ್ಲರೂ ಹತ್ತಿದ ಬೆಂಕಿ ಆರ್ಸಾಕೆ ನೋಡ್ತಿದ್ರಂತ. ನಾಮದೇವ ಮಹಾರಾಜರಂತಿದ್ರಂತ, ಇದನ್ನೂ ಸ್ವೀಕಾರ ಮಾಡ್ತಂದೆ, ಇದನ್ನೂ ಸ್ವೀಕಾರ ಮಾಡ್ತಂದೆ, ಯಪ್ಪ ಅಲ್ಲೊಂದಿಷ್ಟು ನನ್ನ ಬಟ್ಟೆ ಅದಾವ ಅವನು ಸ್ವೀಕಾರ ಮಾಡು, ಯಪ್ಪ ಇಲ್ಲಷ್ಟು ನನ್ನ ಪಾತ್ರೆ ಅದಾವ ಇವನು ಸ್ವೀಕಾರ ಮಾಡು ಅಂತ ಅಗ್ನಿದೇವಗ ಪಾಂಡುರಂಗನ ಸ್ವರೂಪ ನೀನ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಿದ್ರಂತ.
ಆವಾಗ ಹೊತ್ಕೊಳಕ್ಕೆ ಒಂದು ಬೇಕಂತ ಹೇಳ್ಕಾರ ಹೊತ್ಕೊಳಕ್ಕೆ ಒಬ್ಬ ತೊಗೊಂಡು ಬಂದಿದ್ದಂತ ಅದನ್ನು ಓದಿ ಏನು ಮಾಡಿದ್ರಂದ್ರೆ ಅಗ್ನಿ ಒಳಗೆ ಹಾಕಿಕ್ಯಾರ, ಇದನ್ನು ಸ್ವೀಕಾರ ಮಾಡಪ್ಪ ಅಂತಂದ್ರೆ ನಾಮದೇವ ಮಹಾರಾಜರು. ಎಂಥ ವೈರಾಗ್ಯ! ಈ ಭಾವ ಬರ್ಬೇಕಲ್ರಿ. ಹೇಳೋದು ಕೇಳೋದು ಭಾಳ ಸರಳ ಐತಿ, ಆದ್ರೆ ಈ ಭಾವ ಬರಬೇಕಲ್ಲ. ಆವಾಗ ಊರಾಗಿನ ಹಿರಿಯರ ವಿಚಾರ ಮಾಡಿದರು, ನಾವು ಉಳ್ಸಾಕೆ ನೋಡಕತ್ತೀವಿ, ಇವ ಕೆಡ್ಸಾಕೆ ನೋಡಕತ್ತಾನೋ, ಬಿಟ್ಬಿಟ್ರೆ ಅವನಂದರು. ಮನೆಯೆಲ್ಲ ಸುಟ್ಟು ಹೋತು. ಚಳಿಗಾಲ ಇತ್ತು. ಒಂದು ಮಾವಿನ ಗಿಡದ ಬುಡಕ್ಕೆ ಹೋಗಿ ಮಲ್ಕೊಂಡ್ರು ನಾಮದೇವ ಮಹಾರಾಜರು. ನಾಮದೇವರಿಗೆ ಥಂಡಿ ಭಾಳ ಹತ್ತಕತ್ತಿತ್ತು. ಒಬ್ಬ ಹಿರಿಯ ಹೇಳ್ತಾನ, ಅವ ಹೊತ್ಕೊಳಕ್ಕೆ ಕೊಡಬೇಡ್ರಿ, ಅನುಭವಿಸ್ಲವ, ಯಾಕಂದ್ರೆ ಹೊತ್ಕೊಳಕ್ಕೆ ಒಂದು ಇದ್ದಿದ್ದನ್ನು ಸಹಿತ ಬೆಂಕಿಯಾಗ ಚೆಲ್ಲಿ ಸುಟ್ಟು ಬಂದಾನ ಅಂತ ಅಂದುಬಿಡ್ತಾರೆ. ಆವಾಗ ನಡಿಗಿಕೋತ ನಾಮದೇವ ಮಹಾರಾಜರು Pandurangನ ಸ್ಮರಣೆಯನ್ನು ಮಾಡ್ಕೋತ ವಿಠಲ ವಿಠಲ ಅಂತ ಮಲ್ಕೊಂಡಿರ್ತಾರೆ. ಆವಾಗ ಮಧ್ಯರಾತ್ರಿಗೆ ಸಾಕ್ಷಾತ್ Panduranga ಒಂದು ರತ್ನಗಂಬಳಿಯನ್ನು ತೊಗೊಂಡು ಬಂದ ಕ್ಯಾರ ಆ ನಾಮದೇವರಿಗೆ ಹೊಚ್ಚಿ ಸುಟ್ಟ ಬೂದಿಯಾಗಿ ಬಿದ್ದಂಥ ಮನೆಯನ್ನು ನೋಡಿ ಕನಿಕರಪಟ್ಟು, ನನಗಾಗಿ ನನ್ನ ಭಕ್ತ ಎಷ್ಟು ಸಹಿಸ್ಕೊಂಡ ಅಂತೇಳಿದ ಅದನ್ನು ಸುಂದರವಾದ ಮನೆಯನ್ನಾಗಿ ಮಾಡಿ ಆ ನಾಮದೇವ ಮಹಾರಾಜರಿಗೆ ಗೊತ್ತಿಲ್ದಂಗೆ ಆ ಮನೆಯೊಳಗೆ ಹೋದ Pandurangನ ಸ್ವತಃ ಅವರನ್ನು ಮಲಗಿಸಿದ್ದ. ನೋಡ್ರಿ, ನಾವು Pandurangನನ್ನು ಮಲಗಿಸ್ಬೇಕು, ನಾವು Pandurangನನ್ನು ಪೂಜೆ ಮಾಡಬೇಕು, ಅವಂಗೂ ಹಚ್ಚಬೇಕು, ಅಭಿಷೇಕ ಮಾಡ್ಬೇಕಂತಿರ್ತೀವಿ. ಆದರೆ ಸ್ವತಃ Panduranga ತನ್ನ ಭಕ್ತನಿಗೆ ಆ ಸೇವಾ ಮಾಡಕತ್ತಾನ. ಆವಾಗ ಬೆಳಗಾದ ಕೂಡಲೇ ಊರಾಗಿನ ಜನ ಅಂತಿದ್ರು, ನಡಿಗೆ ಸತ್ಗಿತ್ತಾನ ಯಾರಿಗೆ ಗೊತ್ತು ನೋಡು ನಡ್ರಿ ನನಗೆ ಮಠ ಅಂದ್ರೆ ಮಾವಿನ ಗಿಡದ ಬುಡಕ್ಕೆ ನಾಮದೇವ ಇಲ್ಲ, ಸುಟ್ಟಿದ ಮನೆ ಕಡೆ ನೋಡ್ತಾರ, ಸುಂದರವಾದ ಮನೆ ಆಗೈತಿ. ಒಳಗೆ ಹೋಗಿ ಮಲ್ಕೊಂಡಂಥ ನಾಮದೇವನ ನೇಮಿಸಿದಾಗ ಯಾರು ಮಾಡಿರಿದನಂತ ಕೇಳಿದಾಗ ನನಗೇನೂ ಗೊತ್ತಿಲ್ಲ, Pandurangನ ಸ್ಮರಣೆಯನ್ನು ಮಾಡ್ಕೊಂತ ಥಂಡಿ ಒಳಗೆ ಬಿಟ್ಟಂಥ ಥಂಡಿ, ಬಿಟ್ಟಂಥ ಚಳಿ ಇದು ಸಹಿತ Pandurangನ ಸ್ವರೂಪ ಅಂತ ಹೇಳೋದಕ್ಕೆ ನಾ ಅನುಭವಿಸಿದೆ. ಅದಕ್ಕಾಗಿ ಆ Pandurangನ ಬಂದು ಮಾಡಿ ಹೋಗಿದಾನ ಅಂತ ಹೇಳ್ತಾರೆ. ಆವಾಗ ಕೆಲವು ಮಂದಿ ಅಂದ್ರಂತ, ನಮಗೂ ಇಂಥ ಮನೆ ಮಾಡಿಸ್ಕೊಡ್ತೀಯೇನೋ ನಾಮದೇವ ಅಂತ ಹೇಳ್ಕಾರ. ಆವಾಗ ನಾಮದೇವ ಮಹಾರಾಜರು ಹೇಳಿದರು, ನೀವು ನಿಮ್ಮ ನಿಮ್ಮ ಮನೆಗಳ್ನ ಸುಡ್ರಿ Pandurangನ ಹೆಸರಿನ ಮೇಲೆ, ಅಂದ್ರೆ ಅವ ಮಾಡಿಕೊಡ್ತಾನೋ ಅಂತಂದ್ರಂತೆಲ್ಲರೂ ಎಂದು ಸರದ್ರಂತ. ಎಂಥ ಭಕ್ತಿವಂತರಂತ ಸಂತರು. ಈ ವಾರ್ಕರಿ ಸಂಪ್ರದಾಯ, ವಿಠ್ಠಲನನ್ನು ನಂಬುವಂಥ ಭಕ್ತರು ಎಷ್ಟೊಂದು ಅಚಲವಾದಂಥ ನಂಬಿಕೆಯನ್ನು ಆ Pandurangನ ಮೇಲೆ ಇಟ್ಟರಂತ.
Panduranga ನನ್ನು ಬಿಟ್ಟು ಒಂದು ಕ್ಷಣ ಇರ್ತಿರ್ಕಿಲ್ಲ ನಾಮದೇವ ಮಹಾರಾಜರು. ಆವಾಗ ನಾಮದೇವ ಮಹಾರಾಜರನ್ನು ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಜ್ಞಾನೇಶ್ವರ ಮಹಾರಾಜರು ಬಂದಿದ್ರಂತ. ಜ್ಞಾನೇಶ್ವರ ಮಹಾರಾಜರಿಗೆ ನಾಮದೇವ ಮಹಾರಾಜರು ಹೇಳ್ತಾರೆ, ನನ್ನ ತೀರ್ಥಕ್ಷೇತ್ರ ಎಲ್ಲ Pandurangನ ಪಾದದೊಳಗೈತಿ, ನಾ ಏನು ಮಾಡಲಿ ಅಂತ ಕೇಳಿದಾಗ ನೀವು ಬರಬೇಕಂತ ಆಜ್ಞೆ ಮಾಡಿದ್ರು. ಆವಾಗ Pandurangನ ಪಾದವನ್ನು ಹಿಡಿದು ಯಪ್ಪ ನಾ ಹೋಗ್ಲಾ ಅಂತ ಕೇಳಿದಾಗ Panduranga ಹೇಳಿದ ಏನಂತಂದ್ರೆ, ಹೋಗಿ ಬಾ ಅಪ್ಪ, ಜ್ಞಾನೇಶ್ವರ ಮಹಾನ್ ಸಂತ, ಅವ್ರು ಕರೆಯತ್ತಾರಂದ್ರೆ ಹೋಗಂತ ಹೇಳಿದ ಕೂಡಲೇ Pandurangನ ಪಾದವನ್ನು ಗಟ್ಟಿಯಾಗಿ ಹಿಡಿದು ಕಣ್ಣೀರು ಹಾಕಿ ನಾಮದೇವ ಮಹಾರಾಜರು ಹೊಂಟಿದ್ರಂತ. Pandurangನ ಕಣ್ಣೊಳಗೆ ನೀರು ಸುರಿಯಾಕತ್ತಂತ. ಯಾಕೆ ಕಣ್ಣೀರು ಸುರಿಯಾಕತ್ತಿ ಅಂತ ಹೇಳ್ಕರ Pandurangನನ್ನು ಕೇಳಿದಾಗ, ನನ್ನ ಹೃದಯ ಸ್ವರೂಪನಾದಂಥ ನಾಮದೇವ ನನ್ನನ್ನು ಬಿಟ್ಟು ಹೊಂಟಾನಲ್ಲ ಸ್ವಲ್ಪ ತೀರ್ಥಯಾತ್ರೆ ಮಾಡಲಿಕ್ಕೆ, ಅವಾಗಿಲ್ಲದಂಥ ಸಮಯವನ್ನು ನಾ ಹೆಂಗೆ ಕಳೀಲಿ ಅಂತೇಳಿ ಕರ ಅಳಾಕತ್ತೀನಿ ಅಂತೇಳಿ ಕರ ಸ್ವತಃ Panduranga ಕಣ್ಣೀರು ಸುರಿಸಿದ್ದ ಅಂದ ಮೇಲೆ ನಾಮದೇವ ಮಹಾರಾಜರ ಒಂದು ಭಕ್ತಿ ಎಂಥದ್ದಿರ್ಬೋದು, ಎಷ್ಟೊಂದು ಆ Pandurangನ ಮೇಲೆ ಭಕ್ತಿ ಇರ್ಬೋದಂತ ನಾಮದೇವ ಮಹಾರಾಜರಂತ. ನಾಮದೇವ ಮಹಾರಾಜರು Pandurangನಲ್ಲಿ ಒಂದ ಬೇಡ್ಕೊಂಡ್ರಂತ, ಯಪ್ಪ ನನಗೆ ಎಷ್ಟು ಆಯುಷ್ಯ ಕೊಟ್ಟರೂ ಬೇಡ, ನನಗೆ ಎಷ್ಟು ಆರೋಗ್ಯ ಕೊಟ್ಟರೂ ಬೇಡ, ಎಷ್ಟು ಸಂಪತ್ತು ಎಷ್ಟು ಸುಖ ಭೋಗ ಭಾಗ್ಯಗಳನ್ನು ಕೊಟ್ಟರೂ ಬೇಡ, ನಿನ್ನನ್ನು ದರ್ಶನ ಮಾಡಲಿಕ್ಕೆ ಬರುವಂಥ ಸಂತರು ನನ್ನ ತಲೆ ಮೇಲೆ ಕಾಲಿಟ್ಟು ಹೋಗಬೇಕು, ಅಂತಹ ಸ್ಥಾನವನ್ನು ನನಗೆ ಕೊಡಂತ ಹೇಳಿದ್ರಂತ. ಇವತ್ತಿನ ಮಠನೂ ಸಹಿತ ಪಂಢರಾಪುರದೊಳಗೆ Pandurangನ ದರ್ಶನ ಮಾಡಬೇಕಾದ್ರೆ ದ್ವಾರ ಬಾಗಿಲದೊಳಗನ ನಾಮದೇವ ಪೈರಿ ಅಂಥೇಳಿ ಆ ಪೈರಿ ಮೇಲೆ ಕಾಲಿಟ್ಟನ ಮುಂದೆ ಹೋಗಬೇಕು ಅಂದಮೇಲೆ ಎಂಥ ಒಂದು ಸಾಧ್ವಿ ಸ್ವಭಾವದ ನಾಮದೇವ ಮಹಾರಾಜರಿರಬಹುದಂತ. ಇಂತಹ ನಾಮದೇವ ಮಹಾರಾಜರ ಕೃಪಾದೃಷ್ಟಿ ಆಷಾಢ ಮಾಸದೊಳಗೆ ವಿಶೇಷವಾಗಿ ಪಂಢರಾಪುರದ Pandurangನ ಕರುಣಾದೃಷ್ಟಿ ಹೆಂಗೆ ನಾಮದೇವ ಮಹಾರಾಜರ ಮೇಲೆ ಬಿದ್ದಿತ್ತು, ಹಂಗೆ ನಮ್ಮೆಲ್ಲರ ಮೇಲೂ ಆ ಸಗುಣ ಬ್ರಹ್ಮ ನಿರಾಕಾರ ವಸ್ತು ಸಾಕಾರ ಮೂರ್ತಿ Pandurangನ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.